ನಾನು ಈಗ ತಾನೇ ಮಾಧ್ಯಮದಲ್ಲಿ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಬಿಜೆಪಿ ಪಕ್ಷಕ್ಕೆ ಪುನರ್ ಸೇರ್ಪಡೆಯನ್ನು ನಾನು ಗಮನಿಸಿದೆ. ನನಗೆ ಅದನ್ನು ನೋಡಿದ ಮೇಲೆ ಒಂದು ನ್ಯೂಟನ್ ಲಾ ಜ್ಞಾಪಕಕ್ಕೆ ಬಂತು. ನ್ಯೂಟನ್ಸ್ ಲಾ ಏನಿದೆ, rolling stone gathers no mass ಅಂತ ಇದೆ. ಅದು ಇವತ್ತಿನ ಜಗದೀಶ್ ಶೆಟ್ಟರ್ ಅವರ ನಡೆ ಗಮನಿಸಿದಾಗ ಈ ಒಂದು ನ್ಯೂಟನ್ ಏನು ಸಿದ್ಧಾಂತ ಲಾ ಏನಿದೆ, ನ್ಯೂಟನ್ಸ್ ಲಾ, ಇದು ಅವ್ರಿಗೆ ಅನ್ವಯ ಆಗ್ತದೆ ಅಂತೇಳಿ ನನಗನ್ಸುತ್ತೆ. Rolling stone gathers no mass ಅಂತಕ್ಕಂಥದ್ದು. ಹಾಗೆ ನನಗೂ ಕೂಡ ಒಮ್ಮೊಮ್ಮೆ ಒಬ್ಬ ಜಗದೀಶ್ ಶೆಟ್ಟರು ಸಂಭಾವಿತ ವ್ಯಕ್ತಿ, ಅದರಲ್ಲಿ ಎರಡನೇ ಮಾತಿಲ್ಲ. ಅವರನ್ನ ಅವಮಾನ ಮಾಡಿ ಅವರನ್ನ ಅವರ ಪಕ್ಷದಿಂದ ಹೊರ ದೂಡಿದಂಥವರೇ ಇವತ್ತು ಅವರನ್ನ ಹೋಗಿ ಪಕ್ಷಕ್ಕೆ ಸೇರ್ಪಡೆ ಮಾಡಿಸ್ಕೊಳ್ತಕ್ಕಂಥದ್ದು, ಇದು ಅವ್ರ ಪಕ್ಷಕ್ಕೆ ಲಾಭ. ಆದರೆ ಜಗದೀಶ್ ಶೆಟ್ಟರನ್ನ ಯಾರು ನಂಬೋದಿಲ್ಲ, ಆ ರೀತಿ ಆಗ್ಬಿಡುತ್ತೆ. ಈಗ ಅವರಲ್ಲೇ ಕಾಯಮಾಗಿ ಇರ್ತಾರೆ ಅಂತ ಯಾವ ಗ್ಯಾರಂಟಿ? ಒಂದು ಅಸೆಂಬ್ಲಿ ಟಿಕೆಟ್ ಕೊಡ್ಲಿಲ್ಲ ಅಂತ ಹೇಳಿ ಅವರು ಪಕ್ಷ ಬಿಟ್ಟವರು. ಯಾವ್ದಾದ್ರು ತತ್ವ ಸಿದ್ಧಾಂತದ ಆಧಾರದ ಮೇಲೆ ಅವ್ರು ಪಕ್ಷ ಬಿಟ್ಟಿದ್ರೆ ನಾನು ಒಪ್ತಾ ಇದ್ದೆ. ಈಗಲೂ ಕೂಡ ಕಾಂಗ್ರೆಸ್ಸಿನ ತತ್ವ ಸಿದ್ಧಾಂತ ಸರಿ ಇಲ್ಲ, ಅದಕ್ಕೆ ನನಗೆ ಬೇಸರ ಆಗಿದೆ, ಅದಕ್ಕೆ ನಾನು ಬಿಜೆಪಿಗೆ ಹೋಗಿದ್ದೇನೆ ಅಂದ್ರೆ ನಾನು ಒಪ್ತಾ ಇದ್ದೆ. ಯಾವುದೇ ತತ್ವ ಸಿದ್ಧಾಂತವನ್ನ ಅವರು ಪಾಲನೆ ಮಾಡದೆ ಸ್ವಾರ್ಥಕ್ಕೋಸ್ಕರ ಅವರು ಪಕ್ಷಗಳನ್ನ ಬದಲಾಯಿಸು, ಸೀಟ್ ಕೊಡ್ಲಿಲ್ಲ ಅದಕ್ಕೋಸ್ಕರ ನಾನು ಬಿಜೆಪಿ ಬಿಟ್ಟು ಕಾಂಗ್ರೆಸ್ಗೆ ಬಂದಿದ್ದೀನಿ ಅಂತ ಬಹಳ ಸಂತೋಷ. ಈಗಲೂ ಕೂಡ ಅವ್ರಿಗೇನು ವಿಧಾನ ಪರಿಷತ್ತಿನ ಸದಸ್ಯರು ಮಾಡಿದ್ರು, ಮುಂದಿನ ರೀಶಫಲ್ ಸಂದರ್ಭದಲ್ಲಿ ಅವರಿಗೆ ಸಚಿವರನ್ನಾಗೂ ಕೂಡ ಮಾಡ್ತಕ್ಕಂಥದ್ದಿತ್ತು. ಆದರೆ ಅವರು ಸಚಿವರ ಬೇಡಿಕೆಯನ್ನು ಯಾವತ್ತೂ ಇಟ್ಟವರಿಲ್ಲ. ಯಾಕೆಂದ್ರೆ ಅವ್ರ ಅಧಿಕಾರಕ್ಕೆ ಆಸೆ ಪಡುವಂಥ ವ್ಯಕ್ತಿ ಅಂತಲೂ ನಾನು ಅವ್ರ ಬಗ್ಗೆ ಹೇಳಕ್ ಹೋಗೋದಿಲ್ಲ. ಆದಾಗ್ಯೂ ಕೂಡ ಅವರು ಯಾವುದೇ ತತ್ವ ಸಿದ್ಧಾಂತದ ಆಧಾರದ ಮೇಲೆ ರಾಜಕೀಯ ತೀರ್ಮಾನಗಳನ್ನು ತೆಗೆದುಕೊಂಡಿದ್ರೆ ನಾನು ಅದನ್ನ ಒಪ್ಪುವಂಥದ್ದು ಇರ್ತಿತ್ತು, ಅವ್ರ ಬಗ್ಗೆ ಪ್ರಶಂಸೆನೂ ಕೂಡ ಮಾಡ್ತಾ ಇದ್ದೆ. ಯಾವುದೇ ತತ್ವ ಸಿದ್ಧಾಂತದ ಆ ಗೋಜಿಗೆ ಹೋಗದೆ ವೈಯಕ್ತಿಕ ಅನಿಸಿಕೆಗಳ ಮೇಲೆ ರಾಜಕಾರಣದವರು ಮುಖ್ಯಮಂತ್ರಿ ಆಗಿದ್ದಂಥವ್ರು, ಅವರಿಗೆ ಆದಂತಹ ಗೌರವ ಸಮಾಜದಲ್ಲಿದೆ. ಅವ್ರು ಚುನಾವಣೆ ವಿಧಾನಸಭೆ ಚುನಾವಣೆಗೆ ಸೋತಾಕ್ಷಣಕ್ಕೆ ಅವ್ರಿಗೆ ಗೌರವ ಇಲ್ಲ ಅಂತೇಳಿ ನಾನು ಭಾವನೆ ಮಾಡೋದಿಲ್ಲ. ಅವರಿಗೆ ನಾನು ವೈಯಕ್ತಿಕವಾಗೂ ಕೂಡ ಗೌರವಿಸ್ತೇನೆ, ಮತ್ತು ಬೇರೆ ಎಲ್ಲ ಸಮಾಜದ ಎಲ್ಲ ಸಮಾಜದವರು ಕೂಡ ಅವರಿಗೆ ಗೌರವವನ್ನು ಕೊಡ್ತಕ್ಕಂಥದ್ದನ್ನು ನಾನು ಗಮನಿಸಿದ್ದೇನೆ. ಇಂಥ ಒಬ್ಬ ಗೌರವಾನ್ವಿತ ವ್ಯಕ್ತಿ ಯಾವುದೇ ತತ್ವ ಸಿದ್ಧಾಂತಕ್ಕೆ ಅವರು ಒಳಪಡದೆ ವೈಯಕ್ತಿಕ ಅನಿಸಿಕೆಗಳಿಗೆ ಒಳಪಟ್ಟು ಪಕ್ಷಾಂತರ ಮಾಡ್ತಕ್ಕಂಥದ್ದು ಇದನ್ನು ಯಾರು ಒಪ್ತಕ್ಕಂಥ ಕ್ರಮ ಅಲ್ಲ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಅಷ್ಟು ಹೇಳಲಿಕ್ಕೆ ಬಯಸ್ತೀನಿ.
ಅವರು ಎಂ ಪಿ ಟಿಕೆಟ್ ಆಕಾಂಕ್ಷೆ ಅನ್ನೋದು ಹೇಳಿದ್ರು ಸರ್.
ಎಂ ಪಿ ಟಿಕೆಟ್ ಆಕಾಂಕ್ಷಿದ್ರೆ ಎಂ ಪಿ ಟಿಕೆಟ್ ಕೊಡೋರು ಅವ್ರಿಗೆ, ಅವ್ರಿಗೆ ಯಾರು ಇಲ್ಲ ಅಂತಾರೆ. ಅವರಿಗೆ ನಾನು ಹೇಳಿದ್ದೆಲ್ಲ ಸಮಾಜದಲ್ಲಿ ಗೌರವ ಇದೆ ಅವರಿಗೆ. ಅವರೇನೋ ಅಧಿಕಾರಕ್ಕೋಸ್ಕರನೇ ಅವರು ಯಾವತ್ತೂ ಪಕ್ಷಗಳನ್ನು ಬದಲಾವಣೆ ಮಾಡುವಂಥವ್ರಲ್ಲ. ಈಗ ನೋಡಿದ್ರೆ ಅಸೆಂಬ್ಲಿ ಟಿಕೆಟ್ ಕೊಡಲಿಲ್ಲ ಅಂತಾನೆ ಬಿಟ್ಟಿದ್ದು, ದೇಶಕ್ಕೆ ಗೊತ್ತಿರುವಂಥದ್ದು. ಆದ್ರಿಂದ ಅವರು ತತ್ವ ಸಿದ್ಧಾಂತದ ಆಧಾರದ ಮೇಲೆ ಪಕ್ಷ ಬದಲಾವಣೆ ಮಾಡಿದ್ರೆ ನಾನು ಒಪ್ತೇನೆ. ಯಾವುದೇ ತತ್ವ ಸಿದ್ಧಾಂತ ಇಲ್ಲದೆ ನನಗೆ ಅಸೆಂಬ್ಲಿ ಟಿಕೆಟ್ ಕೊಡಲಿಲ್ಲ ಅಂತ ಕಾಂಗ್ರೆಸ್ಗೆ ಬಂದಿದ್ದು, ಕಾಂಗ್ರೆಸ್ನಲ್ಲೂ ಕೂಡ ಅವ್ರನ್ನ ಗೌರವದಿಂದ ಕಾಣ್ತಾ ಇದ್ದದ್ದನ್ನು ಕೂಡ ಅವ್ರಿಗೆ ಗೊತ್ತಿದೆ. ಯಾವುದೋ ಒತ್ತಡಕ್ಕೋ ಏನೋ ಅವರು ಈ ರೀತಿ ಬದಲಾವಣೆ ಮಾಡಿದ್ರಿಂದ ಅವರಿಗೆ ಗೌರವ ಕಡಿಮೆ ಆಯ್ತು ಅಷ್ಟೆ.
ಸರ್, ಏನಾದ್ರು I T, E D ಈ ಥರದ್ದು ಏನಾದ್ರು ಬೆದರಿಕೆ ಹಾಕಿದ್ರ ಅಂತ?
ಅದನ್ನ ಏನು ಗೊತ್ತಿಲ್ಲಪ್ಪ. ಯಾಕೆಂದ್ರೆ ಬಿ ಜೆ ಪಿನವ್ರು ಯಾವಾಗಲೂ ಕೂಡ ಯಾರನ್ನೇ ಪಕ್ಷಾಂತರ ಮಾಡಿಸ್ಬೇಕಾದ್ರೆ ಅಥವಾ ಯಾರನ್ನಾದ್ರೂ ಸುಮ್ಮನಿರಿಸ್ಬೇಕು, ಆಕ್ಟಿವ್ ಆಗಿಲ್ಲದೆ ನೀವು ಸಕ್ರಿಯ ಆಗಿರ್ಕೂಡ್ದು. ಈಗ ಮಾಯಾವತಿಗೆ ಏನು ಮಾಡಿದ್ದಾರೆ, ಮಾಯಾವತಿಗೆ ಏನು ಮಾಡಿದ್ದಾರೆ ಹೇಳಿ ಅವರು? ಅದರಿಂದ ಯಾರಿಗೆ ಮಾಡಲ್ಲ ಅಂತ ಕೇಳಬೇಕು ನಾವೀಗ. ಅವರು ರಾಜಕೀಯದ ಅನುಕೂಲಕ್ಕೋಸ್ಕರ ಬಿ ಜೆ ಪಿ ಪಕ್ಷದವರು ಮೊದಲಿಂದನೂ ಕೂಡ ಅವರ ಸೆಂಟ್ರಲ್ ಏಜೆನ್ಸಿಗಳನ್ನು ದುರುಪಯೋಗ ಮಾಡ್ತಾ ಇರ್ತಕ್ಕಂಥದ್ದು ಸಾಬೀತಾಗಿದೆ. ಈ ಪ್ರಕರಣದಲ್ಲಿ ಯಾವ ರೀತಿ ಆಗಿದೆ ಅಂತಕ್ಕಂಥದ್ದಕ್ಕೆ ನನ್ನ ಹತ್ರ ಮಾಹಿತಿ ಇಲ್ಲ.
ಅಲ್ಲ, ಮೊನ್ನೆ ಮೊನ್ನೆವರೆಗೂ ಕೂಡ ಬಿಜೆಪಿ ವಿರುದ್ಧನೇ ಅವರು ವಾಕ್ಸಮರ ಮಾಡ್ತಾ ಇದ್ರು, ಪ- ಸುದ್ದಿಗೋಷ್ಠಿ ನಡೆಸಿದಾಗೆಲ್ಲ ಆ, ಮಾತಾಡ್ತಾ ಇದ್ರು. ಆದ್ರೆ
ಇದು ಕೂಡ ನನಗೂ ಕೂಡ ಆಕಸ್ಮಿಕವಾಗಿ ಬಂದಂಥ ಒಂದು ಹೇಳಿಕೆ, ಅವರ ಸೇರ್ಪಡೆ ನಾನು ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಆದರೆ ಈ ಒಂದು ತರಾತುರಿನಲ್ಲಿ ಆಗಿದೆ ಅಂತ ಹೇಳಿದ್ರೆ ನಿಜಕ್ಕೂ ಕೂಡ ಏನೋ ಹಿಂದೆ ಕೆಲವು ನಡವಳಿಕೆಗಳು ನಡೆದಿರ್ತವೆ, ಅದು ಯಾರಿಗೂ ಗೊತ್ತಿರೋದಿಲ್ಲ. ಅವ್ರು ಸೇರಿದ್ದಾರೆ, ಅದರಿಂದ ಅವ್ರಿಗೆ ಗೌರವ ಕಡಿಮೆ ಆಯಿತು ಅಂತ ನನ್ನ ಇದು.
ಸರ್, ಈಗ
ನಾನು ಇಂಥ ತತ್ವದ ಆಧಾರದ ಮೇಲೆ ನನಗೆ ವಿರೋಧ ಇದೆ ಕಾಂಗ್ರೆಸ್ಗೆ, ನಾನು ಈ ಕಾರಣಕ್ಕೋಸ್ಕರ ಬಿ ಜೆ ಪಿ ಸೇರಿದ್ದೀನಿ ಅಂತ, ಅಥವಾ ಬಿ ಜೆ ಪಿ ಬಿಡೋವಾಗ ನನ್ನ ಸಿದ್ಧಾಂತಕ್ಕೆ ವಿರುದ್ಧವಾಗಿದೆ ಬಿ ಜೆ ಪಿ, ಅದಕ್ಕೆ ನಾನು ಬಿ ಜೆ ಪಿ ಬಿಡ್ತಾ ಇದ್ದೀನಿ, ಈ ರೀತಿಯ ಒಂದು ಅನಿಸಿಕೆಗಳು ಇರಬೇಕು. ಆದರೆ ವೈಯಕ್ತಿಕ ಕಾರಣಗಳಿಗೋಸ್ಕರ ಪಕ್ಷವನ್ನು ಅವರೇ ಅಂತಲ್ಲ, ಯಾರು ಜಗದೀಶ್ ಶೆಟ್ಟರ್ ಅಂತಲ್ಲ, ಯಾರೇ ರಾಜಕಾರಣಿ ಮಾಡಿದ್ರು ಕೂಡ ಅದು ಜನ ಒಪ್ಪೋದಿಲ್ಲ ಅಂತೇಳಿ ನಾನು ಭಾವಿಸ್ತೇನೆ.
ಸರ್, ಈಗ ಶೆಟ್ಟರ್ ಕೈತಪ್ಪು ಹೋಗಿರೋದು ಆ ಭಾಗದಲ್ಲಿ ಏನು ಹುಬ್ಬಳ್ಳಿ ಧಾರವಾಡ ಇರ್ಬೋದು, ಆ ಭಾಗದಲ್ಲಿ ಕಾಂಗ್ರೆಸ್ಗೆ ಸ್ವಲ್ಪ ಬಲ ಮತ್ತೆ ತುಂಬ ಅಂತ.
ಕಾಂಗ್ರೆಸ್ಗೆ ನಷ್ಟ ಅಲ್ಲ.
ನೋಡಿ, ಶೆಟ್ಟರ್ ಹೋದ್ರು, ಶೆಟ್ಟರ್ಗೆ ಆಗದೆ ಇರೋರು ಊರಲ್ಲಿ ಏನು ಮಾಡ್ತಾರೆ, ಇಲ್ಲಿ ಬರ್ತಾರೆ. ಶೆಟ್ಟರು ಇಲ್ಲಿದ್ದಾಗ ಅವ್ರಿಗಾಗದೆ ಇದ್ದವರು ಅಲ್ಲಿಗೋಗಿರ್ತಾರೆ. ಈಗ ರಾಜಕಾರಣದಲ್ಲಿ ಪರ್ಮುಟೇಷನ್ ಕಾಂಬಿನೇಷನ್ ಇವೆಲ್ಲ ಇದ್ದದ್ದೇ. ಅದರಿಂದ ಹೋಗೋರು ಒಬ್ರು ಹೋದ್ರೆ ನಾಲ್ಕು ಜನ ಬರ್ಬೋದು, ಅಥವಾ ನಾಲ್ಕು ಜನ ಹೋಗ್ಬೋದು. ಈ ರೀತಿ ಇವೆಲ್ಲ ಇದು ಪೊಲಿಟಿಕಲ್ ಪೋಲರೈಸೇಷನ್. ಯಾವುದೇ ಚುನಾವಣೆ ಬರಲಿ, ಅಸೆಂಬ್ಲಿ ಬರಲಿ, ಪಾರ್ಲಿಮೆಂಟ್ ಬರಲಿ, ಜಿಲ್ಲಾ ಪಂಚಾಯತಿ ಬರಲಿ, ಯಾವುದೇ ಬರಲಿ, ಈ ಪೊಲಿಟಿಕಲ್ ಪೋಲರೈಸೇಷನ್ is inevitable, ನಡೆದೇ ನಡೀತವೆ. ಈ ಪಾರ್ಲಿಮೆಂಟ್ ಎಲೆಕ್ಷನ್ ಇರೋದ್ರಿಂದ this is also part of that process.
ಈಗ ಸವದಿ ಅವರು ಕೂಡ ಬಿಜೆಪಿ ಕಡೆ ಮುಖ ಮಾಡ್ತಿದ್ದಾರೆ ಅನ್ನುವಂಥ.
ಸುಳ್ಳು. ನಾನು ಈಗ ತಾನೇ ಇದು ನೋಡಿದ ಕೂಡಲೇ ಸೌದಿಯವ್ರಿಗೂ ಪ್ರಯತ್ನ ಮಾಡಿದೆ, ಸೌದಿಯವರು ವಾಪಸ್ಸು ಮಾಡ್ತಾರೆ. ಯಾಕೆಂದರೆ Savadi is my good friend, ಅವರು ಆ ರೀತಿ ಮನುಷ್ಯ ಅಲ್ಲ.